SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ನಗರದ ಸೋಮೇಶ್ವರ ಸ್ವಾಮಿ ದೇವಾಲಯದ ಅಭಿವೃದ್ಧಿಗೆ 2 ಲಕ್ಷ ಚೆಕ್ ನೀಡಿದ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ.
చేస్తా ఉండంట. ఆమె నుంచి కొన్నాళ్ళు చేంజ్ అయ్యిండే, తిరిగి వాళ్ళకే సిక్కింది ఆ అవకాశం. బాగా చేస్తారు పూజలు మాత్రం.
దేవస్థానం అంతే చాలా ఇంప్రూవ్మెంట్.
శుక్రవారం, మంగళవారం.
ಶಿಡ್ಲಘಟ್ಟ ನಗರದ ಐತಿಹಾಸಿಕ ಸೋಮೇಶ್ವರ ಸ್ವಾಮಿ ದೇವಾಲಯ ಅಭಿವೃದ್ಧಿ ಕಾರ್ಯಕ್ಕೆ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು 2 ಲಕ್ಷಗಳ ಚೆಕ್ ನೀಡಿ ತಮ್ಮ ಧಾರ್ಮಿಕ ಭಾವನೆ ಹಾಗೂ ಸಮಾಜಮುಖಿ ಸೇವಾ ಭಾವವನ್ನ ತೋರಿದ್ದಾರೆ. ದೇವಾಲಯದ ಕಮಿಟಿ ಸದಸ್ಯರಿಗೆ ಭಕ್ತರ ಸಮ್ಮುಖದಲ್ಲಿ ಚೆಕ್ ಹಸ್ತಾಂತರಿಸಿದ ನಂತರ ಮಾತನಾಡಿದ ನರಸಿಂಹಮೂರ್ತಿ ಅವರು, ಸೋಮೇಶ್ವರ ಸ್ವಾಮಿ ದೇವಾಲಯವು ನೂರಾರು ಭಕ್ತರ ಆಧ್ಯಾತ್ಮಿಕ ಶ್ರದ್ಧೆಯ ಕೇಂದ್ರವಾಗಿದೆ. ತಾವು ಬಾಲ್ಯದಿಂದಲೂ ತಮ್ಮ ತಂದೆ ಮತ್ತು ತಾಯಿಯೊಂದಿಗೆ ಈ ದೇವಸ್ಥಾನಕ್ಕೆ ಬರುತ್ತಿದ್ದೆ ಎಂದು ನೆನಪಿಸಿಕೊಂಡ್ರು. ಕಾಲೇಜಿಗೆ ಹೋಗುವಾಗಲೂ ಸಹ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೆದು ಹೋಗುತ್ತಿದ್ದೆ ಎಂದರು. ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮ ಕೈಲಾದ ಸಹಾಯ ಮಾಡಿದ್ದೇವೆ ಎಂದು ತಿಳಿಸಿದರು. ಈ ಸೇವೆಯನ್ನ ಭಗವಂತ ನನಗೆ ನೀಡಿರುವ ಸಣ್ಣ ಶಕ್ತಿ ಎಂದು ತಿಳಿಸಿದರು.
ಒಂದು 15 ದಿವಸ ಹಿಂದೆಗಡೆ ತಮ್ಮನ್ನು ಭೇಟಿ ಮಾಡಬೇಕು, ಸ್ವಲ್ಪ ಬೆಂಗಳೂರು ಬರ್ತೀವಿ, ಮನೆಗೆ ಬರ್ತೀವಿ ಅಂತ ಹೇಳಿದ್ರು. ನಾವು ಹೇಳಿದ್ವಿ, ಅಣ್ಣ ನೀವು ಪಾಪ ಅಷ್ಟೊಂದು ದೂರ ಯಾಕೆ ಬರ್ತೀರಾ, ನಾವೇ ಬರ್ತೀವಿ, ಇಲ್ಲಿ ದೇವಸ್ಥಾನ ಹತ್ರನೇ ಬರ್ತೀವಿ, ಇಲ್ಲ ನಿಮ್ಮ ಮನೆ ಹತ್ರನೇ ಬರ್ತೀವಿ ಅಂತ ಹೇಳಿದ್ವಿ. ಅಣ್ಣವ್ರ ಮನೆಗೆ ಹೋಗಿದಾಗ ಅಣ್ಣವ್ರು ಹೇಳಿದ್ರು, ಈ ಥರ ದೇವಸ್ಥಾನಕ್ಕೆ ನಿಮ್ಮ ಸೇವೆ ಏನಾದರೂ ಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಸೇವೆ ಅಳಿಲು ಸೇವೆ, ಯಾಕೆಂದರೆ ಈ ಭಗವಂತನಿಗೆ ನಾವು ಚಿಕ್ಕ ವಯಸ್ಸಿನಿಂದ ಬರ್ತಿದ್ವಿ. ನಮ್ಮ ತಂದೆ ಜೊತೆಯಲ್ಲೆಲ್ಲ ಬರ್ತಿದ್ದೆ ಇಲ್ಲಿ ಆ ದೇವಸ್ಥಾನಕ್ಕೆ, ತುಂಬ ಪುರಾತನ ದೇವಸ್ಥಾನ. ನಮ್ಮ ತಾಯಿ ಜೊತೆನೂ ತುಂಬ ಹೆಸರಿಗೆ ಬಂದಿದ್ದೀನಿ. ಆಮೇಲೆ ಸೋಮವಾರ ಸೋಮವಾರ ನಾವು ಇಲ್ಲಿ ಬರ್ತಿದ್ವಿ. ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಇಲ್ಲಿ ಬಂದು ಒಂದ್ಸರಿ ಚಿಕ್ಕಬಳ್ಳಾಪುರ ಕಾಲೇಜಿಗೆ ಹೋಗ್ತಿದ್ದೆ, ಆಯಿತಾ. ಹಾಗಾಗಿ ನನಗೆ ಆ ಭಗವಂತನ ಸೇವೆ ಮಾಡೋ ಶಕ್ತಿ ಈಗ ನನಗೆ ಭಗವಂತ ಕೊಟ್ಟಿದ್ದಾನೆ. ನಮ್ಮ ಅಳಿಲ ಸೇವೆ ಮಾಡ್ತಾಯಿದ್ದೀವಿ. ಧನ್ಯವಾದಗಳು.
ಸೋಮೇಶ್ವರ ಸ್ವಾಮಿ ದೇವಾಲಯದ ಅಭಿವೃದ್ಧಿ ಟ್ರಸ್ಟಿನ ಅಧ್ಯಕ್ಷರು ಡಾಲ್ಫಿನ್ ನಾಗರಾಜ್ ಚೆಕ್ನ ಸ್ವೀಕರಿಸಿ ಮಾತನಾಡಿದ ಅವರು, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ 2 ಲಕ್ಷ ರೂಪಾಯಿಗಳ ಡಿಡಿ ನೀಡಿದ ನರಸಿಂಹಮೂರ್ತಿರವರಿಗೆ ರಾಜಕೀಯ ಮತ್ತು ವೈಯಕ್ತಿಕ ಜೀವನದಲ್ಲಿ ಅವರಿಗೆ ಯಶಸ್ಸು ಸಿಗಲಿ ಎಂದು ಶುಭ ಹಾರೈಸಿ ದೇವಸ್ಥಾನ ಸಮಿತಿಯ ಪರವಾಗಿ ನರಸಿಂಹಮೂರ್ತಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಸೋಮೇಶ್ವರ ದೇವಸ್ಥಾನ ಹಳೇದೆಲ್ಲ ಶಿಥಿಲ ಆಗಿತ್ತು, ಹೊಸದಾಗಿ ಪ್ರಾರಂಭ ಮಾಡಿದ್ವಿ. ಈ ಕೆಲಸ ನೋಡಿ ನಮ್ಮ ನರಸಿಂಹಮೂರ್ತಿ ಅಣ್ಣವ್ರ ಪಾಪ 2-3 ಸಾರಿ ಇಲ್ಲಿ ಬಂದು ನಾನೇನಾದರೂ ಈ ದೇವಸ್ಥಾನ ಸಹಾಯ ಮಾಡ್ತೀನಿ ಅಂತೇಳಿ ಇವತ್ತು 2 ಲಕ್ಷ DD ಕೊಟ್ಟವ್ರೆ. ಅವರಿಗೆ ಎಲ್ಲ ನಮ್ಮ ದೇವಸ್ಥಾನದ ಎಲ್ಲರೂ ನಮ್ಮ ಸಮಿತಿ ಸದಸ್ಯರು ಎಲ್ಲರ ಕಡೆಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನೂ ಅವ್ರಿಗೆ ಒಳ್ಳೆಯ ರಾಜಕೀಯದೊಳಗಾಗಲಿ, ಆರೋಗ್ಯದೊಳಗಾಗಲಿ, ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ನಾನೀಗ ಆಚರಿಸ್ತೀನಿ.
ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ ದೇವಾಲಯದ ಆಡಳಿತ ಮಂಡಳಿ ಸದಸ್ಯರಾದ ಸುರೇಶ್, ಮುರಳಿ, ವೇದಮೂರ್ತಿ, ಮಧುಸೂದನ್, ಮುರಳಿ, ಯಲ್ಲಮ್ಮ ದೇವಿ ಅರ್ಚಕ ಮಹದೇವಪ್ಪ, ಮುಖಂಡರಾದ ಕುರುಬರಪೇಟೆ ಚಂದ್ರಶೇಖರ್ ಮೂರ್ತಿ, ಮುರಳಿ, ದೇವರಾಜ್ ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ನಮ್ಗೇನಾದರೂ ಒಂದು ದಿವಸ ಪೂಜೆಗೆ ನಮ್ಗೆ ಅವಕಾಶ.
ಆಯ್ತು, ನೋಡೋಣ. ಏನೋ ಮಾಡ್ತೀನಿ, ದೇವರವನೇ ನಡೀರಿ, ಬಿಡಲ್ಲ ನಿಮ್ಮನ್ನು, ಇಟ್ಕೊಳ್ತೀನಿ.
ಆಯ್ತು.
ಆಯ್ತು ಆಯ್ತು.